ಶೆಟ್ರೆ, ಎಲ್ಲಿದ್ದೀರಾ ಮಾರ್ರೆ? ನಾನು ಆಲ್ರೆಡಿ ನನ್ನ ಲೇಔಟ್ ಅಲ್ಲಿ ಇದ್ದೀನಿ ಮಾರ್ರೆ, ಬೇಗ ಬನ್ನಿ ಮಾರ್ರೆ.
ಹಾಯ್ ರಾಜು ಭಾಯ್. ಎಂತ ರಾಜು ಭಾಯ್, ಟಿಫನ್ ಆಯ್ತಾ?
ಆಯ್ತನಾ, ನಿಮ್ದಾಯ್ತಾ?
ಆಯ್ತಣ್ಣ. ರಾಜು ಭಾಯ್, ಎಂತ ಸೈಟ್ ಎಲ್ಲ ಸೇಲ್ ಆಯ್ತಾ?
ಎಲ್ಲ ಸೇಲ್ ಆಯ್ತು ಮಾರ್ರೆ. ಕಾರ್ನರ್ ಇನ್ನ ಎರಡು ಉಂಟು. ಪಾರ್ಟಿ ನೋಡ್ಲಿಕ್ಕೆ ಬರ್ತೀನಿ ಅಂತ ಅಂದ್ರು, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ ನಾನು.
ಯಾವ್ದು ಈ ಕಾರ್ನರ?
ಆ ಕಾರ್ನರ್ ಒಂದು, ಈ ಕಾರ್ನರ್ ಒಂದು ಉಂಟು.
ಮಚ್ಚಿ, ಸೈಟ್ ಬೇಕಂತಿದ್ದಲ್ಲ ಮಾರೆ, ಕೇಳು ಮತ್ತೆ ಅಣ್ಣಂಗೆ.
ನಾನೊಂದು ಕಾರ್ನರ್ ಸೈಟ್ ಹುಡುಕ್ತಿದ್ದೆ, ನಿಮ್ದೆ ಕೊಟ್ಬಿಡಿ ಅಲ್ಲ.
ಕೊಡುವ.
ರೇಟ್ ಅಂತ ಹೇಳ್ತಿದ್ರೆ ಅದಕ್ಕೆ?
ಎಲ್ಲ 30 ಲಕ್ಷಕ್ಕೆ ಕೊಟ್ಟಿದ್ದೀನಿ. ಕಾರ್ನರ್ ಸೈಟು 35 ಲಕ್ಷ.
ಎಂತ ರಾಜು ಭಾಯ್, ಮಾರ್ಕೆಟ್ ರೇಟ್ ನಮಗೆ ಹೇಳಿದ್ರೆ ಒಂದು ಒಳ್ಳೆ ಕಡಿಮೆ ಮಾಡಿ ಹೇಳಿ ಅಲ್ಲ.
ಆಗೋದಿಲ್ಲ ಮಾರ್ರೆ, 35 ಲಕ್ಷಕ್ಕೆ 1 ರೂಪಾಯಿ ಕಮ್ಮಿ ಆಗೋದಿಲ್ಲ. ನೀನಾದ್ರೂ ಅಷ್ಟೇ, ಬೇರೆ ಯಾರಾದ್ರೂ ಅಷ್ಟೇ.
ಏನ್ ರಾಜು ಭಾಯ್, ನಮ್ಗೆ ರೇಟ್ ಕಮ್ಮಿ ಮಾಡಲ್ಲ ಅಂತೀರಾ? ಸರಿ ಸರಿ ಸರಿ, ಬರೋಣ ರಾಜು ಭಾಯ್, ಬರ.
ಅಂತೆ ಮೂರಪ್ಟಿ ಒಂದ್ ಮೂರ್ ಚಕ್ಲಿ ಕೊಡ್ರಿ.
ನಮ್ಗೆ ಕಮ್ಮಿ ಮಾಡಲ್ಲ ಅಂತ ನಾನು ಬ್ಯಾವರ್ಸಿ ರಾಜು ಭಾಯ್ ಬಾಯ್ ಬಾಯ್ ಅಂತ ಹೋಗಿರ್ತೆ, ಸಾರಿ ಇಟ್ಟ ಮಾರ ನಾನು.
ಮತ್ತೆಂತ ರಾಜುಬಾಯಿಗೆ ತುಂಬುವಲ್ಲ?
ನಾವು ತುಂಬೋದ್ ಬೇಡ ಮಗ.
ಹಾಗಾದ್ರೆ ಪೂರ್ಣನ್ ಕೈಲಿ ಸರಿ ತುಂಬಿಸುವ.
ಮಗ, ಅವತ್ ತುಂಬಿಸಿದ್ ಸುಳ್ಳು, ಇವತ್ ತುಂಬಿಸೋದ್ ನಿಜ.
ಅಣ್ಣ,
ಎಂತದ್ರ ಮೊನ್ನೆ ಕೊಟ್ಟಿದ್ ಸಾಕಾಗಿಲ್ಲೇನ? ನಿಮ್ಗೂ ಬೇಕೇನಲ್ಲ?
ಅಣ್ಣ, ನಿಮ್ಮ ಹತ್ರ ಗಲಾಟೆ ಮಾಡ್ಲಿಕ್ಕೆ ಬಂದಿಲ್ಲ ಅಣ್ಣ.
ನಿಮ್ಮ ಹತ್ರ ಒಂದು ಮ್ಯಾಟ್ರ್ ಮಾತಾಡ್ಲಿಕ್ಕೆ ಉಂಟು.
ಎಂತ ವಿಷಯ?
ಅಣ್ಣ, ನಾ ಇನ್ಮೇಲೆ ರಾಜು ಭಾಯ್ ಜೊತೆ ಕೆಲಸ ಮಾಡೋದಿಲ್ಲ ಅಣ್ಣ, ನಿಮ್ಮೊಟ್ಟಿಗೆ ಕೆಲಸ ಮಾಡ್ತೇವೆ ನಾವು.
ಅಲ್ಲ ಕಣ್ರ, ಒಂದೇ ಚಡ್ಡಿಲಿ ಎರಡೆರಡು ಕಾಲು ಹಾಕೊಂಡು ಓಡಾಡ್ತಿದ್ದವ್ರು ನೀವೆಲ್ಲ. ನಿನಗೂ ಆ ರಾಜುಗೂ ಎಂತಾಯ್ತಾ?
ಅಣ್ಣ, ರಾಜು ಭಾಯ್ಗೆ ಎಷ್ಟೆಲ್ಲಾ ಮಾಡಿದ್ವಿ, ಎಂತ ಸಹ ಬೆಲೆ ಕೊಡ್ಲಿಲ್ಲ ಅಣ್ಣ.
ನಮ್ಗೆ ಸರಿ ಇಟ್ಟಣ ಅವನು.
ಅಣ್ಣ, ಅವಂದು ಹೆಸ್ರಿಗಷ್ಟೇ ಕಟಿಂಗ್ ಶಾಪು, ಅವ್ನ್ ಮಾಡೋದೆಲ್ಲ ದೋ ನಂಬರ್ ದಂಧೆಗಳಣ್ಣ.
ಅಣ್ಣ, ಅವನ ಹತ್ರ ದುಡ್ಡು ಕೋಟಿ ಗಂಟ್ಲೆ ಉಂಟಣ್ಣ.
ಹೌದಾ? ಸರಿ, ಒಂದು ವ್ಯವಸ್ಥೆ ಮಾಡುವವನಿಗೆ ನಾನು ಹೇಳ್ದಂಗೆ ನೀವು ಮೂರು ಜನ ಕೇಳಿದ್ರೆ ರಾಜುಗೆ ಸರಿಯಾಗಿ ಇಡ್ಬೋದು.
ಅಣ್ಣ, ನೀನ್ ಹೇಳಣ್ಣ ಎಂತ ಅಂತ, ಎಂತ ಬೇಕಾದ್ರೂ ಮಾಡುವ. ಹೌದಪ್ಪಣ. ರಾಜುಭಾಯ್.
ಹಾ, ಬನ್ನಿನಾ.
ಎಂತ ರಾಜುಭಾಯ್ ಇದು, ಬೆಳಗ್ಗೆ ನೋಡಿದ್ರೆ ಕಟಿಂಗ್ ಶಾಪ್ ಅಲ್ಲಿ ಕಟ ಕಟ ಅಂತ ಕಟ್ ಮಾಡ್ತಾ ಇದ್ದೀರಾ, ಇಷ್ಟೊತ್ತು ನೋಡಿದ್ರೆ ಲ್ಯಾಪ್ಟಾಪ್ ಅಲ್ಲಿ ಕುಟು ಕುಟು ಅಂತ ಕೊಡ್ತಾ ಇದ್ದೀರಾ. ಎಂತ ವಹಿವಾಟು ಸಹ ಗೊತ್ತಾಗೋದಿಲ್ಲ ಮಾರ್ರೆ ನಿಮ್ದು.
ರಾಜುಭಾಯ್, ಎಂತ ಮಾಡ್ತಾ ಇದ್ದೀರಾ ಇದ್ರಲ್ಲಿ?
ಇದೆಲ್ಲ ಶೇರ್ ಮಾರ್ಕೆಟ್ನಾ, ಇದು ಹೇಳಿದ್ರೆ ನಿಮಗೆ ಅರ್ಥ ಆಗಲ್ಲನಾ. ಇದೆಲ್ಲ ಬಿಡಿನ, ಬಂದ ವಿಷಯ ಎಂತ ಅಂತ ಹೇಳಿನ.
ರಾಜುಭಾಯ್, ಒಂದ್ ಒಳ್ಳೆ ಡೀಲ್ ಇದೆ. ಆ ಡೀಲ್ ಸಕ್ಸಸ್ ಆದ್ರೆ 15 ಕೋಟಿ ಬರುತ್ತೆ ಬಾಯ್.
15 ಕೋಟಿನಾ? ಎಂತ ಡೀಲ್ನ ಅದು? ಹೇಳಿ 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 ಹೇಳಿ.
ರಡ್ಡು ಮಂಡೆ ಹಾವು ಗೊತ್ತಾ ರಾಜುಭಾಯ್?
ಏ ಪುಟ, ನೀ ಸುಮ್ನಿರ್ ಮಾರೆ, ನಿಂಗೆ ಎಂತ ಸಹ ಗೊತ್ತಿಲ್ಲ, ನಾ ಹೇಳ್ತೇನೆ.
ಹೇಳ ಹೇಳ, ನೀ ಹೇಳ, ಎಂತ ಎಂತ ಎಂತನ ಹೇಳ.
ಏ ಇಬ್ರು ಸುಮ್ಮನೆ ಮಾರ, ನಾನು ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹೇಳ ಫ್ರಾನ್ಸಿ, ನೀ ಹೇಳ, ಚಂದಾಗಿ ಎಕ್ಸ್ಪ್ಲೇನ್ ಮಾಡ ನಂಗೆ, ಹೇಳ.
ಎಂತ ಇಲ್ಲ ರಾಜುಭಾಯ್, ಎರಡು ತಲೆ ಹಾವು ಬರುತ್ತೆ. ಅದು ನಾವು ಹಿಂಗಾದ್ರೂ ಮಾಡಿ ಹುಡ್ಕೊಂಡ್ ತಗೊಂಡ್ ಕೊಟ್ರೆ 15 ಕೋಟಿ ಡೀಲ್ ಆಗ್ತಾರೆ.
15 ಕೋಟಿನ 15 ಕೊಡ್ತಾರ ಮಾರ.
ರಾಜುಭಾಯ್, ಅದಕ್ಕೆಲ್ಲ ಪಾರ್ಟಿ ನಮ್ಮ ಹತ್ರ ಇದಾರ್ರಿ, ಆ ಒಂದು ಹುಡುಕ್ಬೇಕು ಮಾರ.
ಹಾಗಾದ್ರೆ ಎಲ್ಲಿ ಹುಡುಕುತ್ತನ?
ರಾಜುಭಾಯ್, ಅದೆಲ್ಲಿ ಸಿಗ್ತದಂತ ಇವರಿಬ್ರಿಗೆ ಚೆನ್ನಾಗಿ ಗೊತ್ತು ರಾಜುಭಾಯ್.
ಹಾಗಾದ್ರೆ ಎಲ್ಲಿ ಸಿಗ್ತದನ?
ನಮ್ಮ ಅಜ್ಜಿ ಊರಲ್ಲಿ ತುಂಬಾ ಸಿಗುತ್ತೆ ರಾಜುಭಾಯ್.
ಹೌದನ? ಹಾಗಾದ್ರೆ ಹುಡುಕುತ್ತೇನ?
ಹುಡ್ಕುದು ಹುಡ್ಕುದು ಬೇಗ.
ರಾಜುಭಾಯ್, ಇಲ್ಲೇ ರಡ್ಡು ಮಂಡ ಹಾವು ಸಿಗೋದು.
ಹಾಗಾದ್ರೆ ಹುಷಾರಾಗಿ ಹುಡ್ಕೋ. ಬನ್ನಿ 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 ಬನ್ನಿ.
ನಾನ್ ರಾಜುಭಾಯ್ ಹುಚ್ಚ ಹೋಯ್ತಿದ್ದೀನಿ ಇಲ್ಲಿ.
ಓ, ನೀನ ಎಂತ ಸಾವ ನಿಂದು.
ಇಲ್ಲಿ ಎಲ್ಲಿ ಹಾವು ಸಿಗ್ತದ ಮಾರಾಯ, ಇದೆಂತ ಕಾಡ ಇದು, ಅಜ್ಜಿ ಕಾಡಂತೆ ಕರ್ಕಂಬಂದ ಇವ ಪುಟ್ಟ. ಎರಡು ಮಂಡೆದು ಇಲ್ಲ, ಒಂದು ಮಂಡೆದು ಇಲ್ಲ, ಎಂತ ಸಾವ ಇದು.
ಹಾವು ಸಿಗ್ಲಿಲ್ಲ ಅಂದ್ರೆ ರಾಜು ಭಾಯ್ ಎಂತ ಮಾಡ್ತಾರ ಏನ? ಎಂತ ಸಾವು ಮಾರಾಯ, ಒಂದು ಹಾವು ಸಿಗ್ತಾ ಇಲ್ಲ.
ನಿನ್ನ ಸೊಡ್ಡಿಗೆ ಒಂದು ಸಹ ಸಿಗ್ಲಿಲ್ಲಲ್ಲ, ಎಂತಕ್ಕ ಕರ್ಕೊಂಬಂದಿದ್ದಿ ಕಾಡಿಗೆ ನೀ?
ರಾಜು ಭಾಯ್, ಎಂತ ತಲೆ ಬಿಸಿ ಬೇಡ ಮಾರ, ಹಾವು ಮಾತ್ರ ಹುಡುಕೇ ಹುಡುಕ್ತೀನಿ.
ಹುಡ್ಕುದು ಹುಡ್ಕುದೆ.
ರಾಜು ಭಾಯ್, ನಮ್ಮ ಅಜ್ಜಿ ಇನ್ನೊಂದು ಕಾಡು ಹೇಳಿತ್ತು, ಅಲ್ಲಿ ಹುಡುಕುವ.
ನೀವೆಂತರ ಮಾಡಿನ, ನಾನೆಲ್ಲಿಗೂ ಸಹ ಬರುದಿಲ್ಲನ, ನೀವು ಹುಡುಕಿ ನಂಗೆ ಕಾಲ್ ಮಾಡಿನ.
ചേട്ടാ എന്താ വിളിക്കാത്തെ? ഞാൻ ഒരു പ്രാവശ്യം വിളിച്ചു നോക്കാം. ಹಲೋ ಚೇಟ, ಎವಿಡೆಯಾ?
ಹಲೋ ಅಣ್ಣ, ಬರ್ತಾ ಇದ್ದೀನಿ ಅಣ್ಣ, ಎಲ್ಲಿ ಬರ್ಬೇಕಣ್ಣ?
ನಿಮ್ಮ ಊರವರೆಗೆ ಬಾಲ್ಗಡಿ ಹಳ್ಳ ಉಂಟಲ್ಲ, അവിടേക്ക് വന്നാ മതി.
ಅಣ್ಣ ಅಣ್ಣ ಬರ್ತೀವಣ್ಣ.
എത്ര ആൾക്കാർ വരുന്നുണ്ട്?
ಅಣ್ಣ 3 ಜನ ಅಣ್ಣ.
ಹಾ, 3 ಜನಕ್ಕಿಂತ ಮೇಲೆ ಬರಬಾರ್ದು, 3 ಜನ ಸಾಕು.
ಆಯ್ತಣ್ಣ.
ಹಾ ಸರಿ ಆಯ್ತು.
ಅಲ್ಲಿದಾರಲ್ಲ ಅದು ಜನ ಅದೇ ಅಂತ ಒಂದು ನಿಮಿಷ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ಬಿಡೋಣ.
ಮಾಡು.
ಹಾ ಅದೇ ಜನನೇ, ರಿಂಗ್ ಆಗ್ತಾ ಉಂಟು ಬಾ. ನಮಸ್ತೆ ಚೇಟ.
ನಮಸ್ತೆ.
ಎಂತ ಚೇಟ, ನಾವೇ ಫೋನ್ ಮಾಡಿದ್ದ ಅವಾಗಲೇ.
ನೀವೇ ಫೋನ್ ಮಾಡಿದ್ದಾ?
ಹಾ, ಮಾಲೆಲ್ಲಿ ಚೇಟ?
ಹಾಲು ಅಲ್ಲಿದೆ, ಬನ್ನಿ ತೋರಿಸ್ತೀನಿ. ചേട്ടാ, ഇപ്പൊ തന്നെ നോക്കിക്കൊള്ളണോ? പിന്നെ ಆಮೇಲೆ ನನಗೆ ಅದು ಇಲ್ಲ ಅಂತ ಇದು ಇಲ್ಲ ಅಂತ ಹೇಳಂಗಿಲ್ಲ. ಈಗ ಚೆಕ್ ಮಾಡಿ ಬಿಡಿ.
ತೋರಿಸ್ತೀವಿ, ತೆಗೀರಿ ತೆಗೀರಿ. ಪುಟ್ಟ ಒಂದ್ಸರಿ ಚೆಕ್ ಮಾಡ್ಬಿಡು.
ಪಕ್ಕ ಇದೆ, ಎರಡು ಕಡೆನೂ ಓಡಾಡ್ತಾ ಇದೆ. ರಾಜುಭಾಯಿಗೆ ಫೋನ್ ಮಾಡು.
ಮಾಡೋದಾ?
ಮಾಡು.
ಹಲೋ ರಾಜು ಭಾಯ್,
ಹಲೋ ಹಾ ಹೇಳ ಪ್ರಾನ್ಸಿ.
ಅದು ಹಾವು ಸಿಕ್ಕಿತ್ತು, ಮಾಲ್ ಪಕ್ಕ ಇದೆ ಅಣ್ಣ.
ಹಾ ಹೌದಾ?
ಹಾ, ನೀವು ಕ್ಯಾಶ್ ತಗೊಂಡು ಬಂದ್ಬಿಡ್ತೀರಾ ಇಲ್ಲಿ ಬಾಲ್ಗಡಿ ಹಳ್ಳದ ಹತ್ರ?
ಹೌದಾ, ಎಷ್ಟಂತನ?
20 ಲಕ್ಷ ಹೇಳ್ತಾ ಇದ್ದೀನಿ ಅಣ್ಣ.
ಏ 20 ಲಕ್ಷ ಜಾಸ್ತಿ ಆಗ್ತದನಾ?
ಅಣ್ಣ ಅವನು 1 ರೂಪಾಯಿ ಸಹ ಕಮ್ಮಿ ಮಾಡಲ್ಲ ಅಂತಿದ್ದಾನೆ ಮಾರ.
ಎಂತ ಆಗುದಿಲ್ಲ, ಸ್ವಲ್ಪ ಕಮ್ಮಿ ಮಾಡಂತ ಹೇಳ ನಾನೇ.
ಅಣ್ಣ ಯೋಚನೆ ಮಾಡಿ ಅಣ್ಣ, 15 ಕೋಟಿ ಎಲ್ಲಿ, 20 ಲಕ್ಷ ಎಲ್ಲಿ?
ಸರಿ ಸರಿ ಸರಿ, ಬಾಲ್ಗಡಿ ಹಳ್ಳ ತಾನೆ? ನಾ ಬರ್ತಾ ಉಂಟು.
ಬಾಲ್ಗಡೆ ಹಳ್ಳ ಹತ್ರ ಉಂಟು, ಬೇಗ ಬಂದ್ಬಿಡಿ.
ಸರಿ ಸರಿ ಸರಿ, ಬರ್ತಾ ಉಂಟು.
ಹಾ ರಾಜುಭಾಯ್ ಬಂದ್ರ? ಚೇಟ ಇವರೇ ರಾಜುಭಾಯ್.
ಪುಟ್ಟ, ಚೆಕ್ ಮಾಡಿ ಏನ?
ಪಕ್ಕ ಮಾಲು ರಾಜುಭಾಯ್.
ಫ್ಯಾನ್ಸಿ ಅಮೌಂಟ್ ಇದೆ ಇದರಲ್ಲಿ.
ಹಣಗೆ ಕೊಟ್ಬಿಡ್ರಿ ಚೇಟಾಗೆ. ಚೇಟ ಚೆಕ್ ಮಾಡ್ಕೊಂಬಿಡ್ರಿ ಒಂದ್ಸತಿ.
ಹಾ, ಕರೆಕ್ಟ್.
ಎರಡು ಉಂಟಲ್ಲ?
ನಾನು ಬರುವ.
ಆಯ್ತು ಚೇಟ, ಹೋಗ್ ಬನ್ನಿ. ರಾಜುಭಾಯ್, ತಮಿಳ್ನಾಡು ಮುರುಗನಿಗೆ ಮಾತಾಡಿದ್ದೀನಿ, ಬೆಳಗ್ಗೆ ಡೀಲ್ ಮುಗಿಸೇ ಬಿಡುವ.
ಆದಷ್ಟು ಬೇಗ ಮುಗ್ಸೋಣ. ಇದೊಂದು ಡೀಲ್ ಎಲ್ಲ ಸಕ್ಸಸ್ಫುಲ್ ಆಯ್ತು ಅಂದ್ರೆ ನಮ್ಮ ಲೈಫೇ ಚೇಂಜ್ ಆಗುತ್ತೆ.
ಆಗುದ ಆಗುದೆ.
ತಗೊಳ ಪುಟ್ಟ.
ನಾ ಮಳೆ ಬರ್ತೈತೆ. ಈ ರಾಜುಭಾಯ್ ಹಡಬ ಎಲ್ಲಿದ್ದಾರೆ ಅಣ್ಣ? ಬರ್ತಾನೆ ಇಲ್ಲಲ್ಲ ನಾ ಇನ್ನು. ಜೋರುಂಟಣ್ಣ ಮಳೆ. ಗೋ ರಾಜುಭಾಯ್ ಬಂದ ನೋಡು.
ಎಲ್ಲಿನ ಹಾವೆಲ್ಲಿನ?
ಆವ ಅವನ್ ಚಡ್ಡಿ ಉಂಟು ನೋಡ್ ಬರೆ.
ಏಯ್ ಸುಮ್ನೆ ಮಾರಾಯ, ಎಂತದ ನಿಂದ?
ಹೇ, ಅದು ಒಂದ್ ಮಂಡೆ ಹಾವು ಮಾರಾಯ.
ರಾಜುಭಾಯ್, ಕಾಮಿಡಿ ಎಲ್ಲ ಬೇಡ. ಅದು ಅಲ್ಲಿದೆ ನೋಡಿ, ಅಲ್ಲಿದೆ ಹಾವು, ಅಲ್ಲಿ ಸೇಫ್ ಉಂಟು.
ಏ ಪಾರ್ಟಿ ಎಲ್ಲಿನ?
ಬೆಳಗ್ಗೆ ಫೋನ್ ಮಾಡಿದ್ದೀನಿ, ಬರ್ತಾ ಉಂಟು ಮಾರ ಇವಾಗ.
ಪುನಃ ಒಂದ್ಸರಿ ಫೋನ್ ಮಾಡು ಮಾರಾಯ ಅವನಿಗೆ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ನಂತರ ಪ್ರಯತ್ನಿಸಿ.
ತಡೀರಿ ಮಾರ, ಬರ್ತಿರ್ಬೋದು.
ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
जिस नंबर से आप संपर्क।
ಬೇರೆ ನಂಬರ್ ಯಾವ್ದು ಇಲ್ವಾ?
ಇಲ್ಲ ಮಾರ್ರೆ, ಒಂದೇ ನಂಬರ್ ಕೊಡಿದ್ದು ಬೋಳಿ ಮಗ.
ಹೌದಾ?
ಹಾ.
ಈಗ ಹೆಂಗೆ ರಾಜುಭಾಯ್?
ಎಂತ ಮಾಡೋದು ಗೊತ್ತಾಗ್ತಿಲ್ಲ. ಒಂದು ಸ್ವಿಚ್ ಆಫ್ ಆಗಿದೆ ಮಾರ್ರೆ.
ಆ ಸ್ವಿಚ್ ಆಫ್ ಎಂತನ ಇದು? 20 ಲಕ್ಷ ಕೊಟ್ಟು ಹಾವು ತಂದಿದೀವಿ ನಾವು, ಎಂತನ ಸ್ವಿಚ್ ಆಫ್ ಆಗೈತಿ ಅಂದ್ರೆ?
ರಾಜುಭಾಯ್, ಎಂತ ತಲೆ ಕೆಡಿಸ್ಕೋಬೇಡಿ, ಸಂಜೆ ಒಳಗೆ ಎಂತದರ ವ್ಯವಸ್ಥೆ ಮಾಡು ಮಾರ್ರೆ.
ಎಂತದ ವ್ಯವಸ್ಥೆ ಮಾಡೋದು? 20 ಲಕ್ಷನ ಕೊಟ್ಟಿರೋದು ಒಂದು ಹಾವಿಗೆ.
ಹಾವು ಉಂಟಲ್ಲ ರಾಜುಭಾಯ್, ತಲೆ ಬಿಸಿ ಅಂತಕ್ಕೆ.
ಹಾವ್ ಎಂತ ತಗೊಂಡು ಇವ್ನ್ ಚಡ್ಡಿಲ್ ಬಿಡ್ಲ?
ಹಾ, ಬಿಡೋದ್ ಬಿಡೋದ.
ರಾಜುಭಾಯ್, ಎಂತ ತಲೆ ಬಿಸಿ ಬೇಡ, ನೀವು ಮನೆಗೆ ಹೋಗಿ ಎಂತಾದ್ರು ಒಂದು ವ್ಯವಸ್ಥೆ ಮಾಡುವ ಸಂಜೆ.
ನನ್ನ 20 ಲಕ್ಷದ ಭವಿಷ್ಯನ ನಿಮ್ ಕೈಲಿ ಉಂಟನ, ಅದೇನ್ ಮಾಡ್ತೀರಾ ಮಾಡಿನ.
ಮಚ್ಚ, ಎಂತ ಮಾಡುವುದ ಈಗ?
ಆ ನಿನ್ನೆ ಹಾವು ಕೊಟ್ಟಿದ್ನಲ್ಲ, ಅವನಿಗಾದ್ರೂ ಫೋನ್ ಮಾಡಲ್ಲ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಪುಟ್ಟ, ಚೆನ್ನೈ ಮುರುಗಂದು ಸ್ವಿಚ್ ಆಫ್, ಈ ಚೇಟಂದು ಸ್ವಿಚ್ ಆಫ್, ರಾಜುಭಾಯ್ ಸತ್ತ ಮಾರೆ.
ಆ ರಾಜುಭಾಯ್ ನನ್ನ ಬಿಡೋದಿಲ್ಲ ಮಾರಾಯ.
ಆ ಪೂರ್ಣಂಗಾದ್ರೂ ಫೋನ್ ಮಾಡು ಮಾರಾಯ.
ಹಲೋ.
ಹಲೋ.
ಅಣ್ಣ.
ಏನು ಫ್ರಾನ್ಸೆ?
ನೀವ್ ಹೇಳ್ದಂಗೆ ಎಲ್ಲ ಆಯ್ತಣ್ಣ.
ಹೌದಾ, ವೆರಿ ಗುಡ್.
ಎಂತ ಮಾಡೋದಣ್ಣ ಮುಂದೆ?
ಮುಂದೆ ಎಲ್ಲ ಹೇಳ್ತೀನಿ ನಾನು.
ಅಣ್ಣ, ಆ ಚೆನ್ನೈ ಮುರುಗನಂದು ಸ್ವಿಚ್ ಆಫು, ಈ ಚೇಟಂದು ಸ್ವಿಚ್ ಆಫು, ಎಂತದಣ್ಣ ಇದು ಗೊತ್ತಾಗ್ತಿಲ್ಲ ನನಗೆ.
ಏನು ಗಾಬರಿ ಆಗ್ಬೇಡ, ತೋಟದ ಮನೆ ಬಾ, ಎಲ್ಲ ಹೇಳ್ತೀನಿ.
ಓಕೆ ಅಣ್ಣ, ಓಕೆ ಅಣ್ಣ, ಸರಿ ಅಣ್ಣ.
ಓಕೆ.
ಅಣ್ಣ, ಎಂತ ಮಾಡೋದಣ್ಣ ಇವಾಗ?
ಮಾಡೋದೆಂತ, ಅವನಿಗೆ ಆಲ್ರೆಡಿ ಎಲ್ಲ ಮಾಡಿ ಆಗಿದೆಯಲ್ಲ.
ಹ್ಮ್.
ಅರ್ಥ ಆಗ್ತಿಲ್ವಾ?
ಇಲ್ಲ ಅಣ್ಣ.
ಚೇಟ.
ಎಂತದಣ್ಣ ಇವನು ಬ್ಯಾವರ್ಸಿ ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲಿ ಬಂದು ನಿಂತಿದ್ದ ನೀನು?
ಇದು ನಮ್ಮದೇ ಜನ ಕಣ. ಚೇಟ, ಬ್ಯಾಕ್ ಕೊಡಿ. ಇದೇ ಅಮೌಂಟ್ ಇದರಲ್ಲಿ. ಫ್ರಾನ್ಸೆ, ತಗೋ, ಇದರಲ್ಲಿ 3 ಲಕ್ಷ ಇದೆ. ತಲಾ ಒಂದೊಂದು ಲಕ್ಷ. ಮಜಾ ಮಾಡು.
ಅಣ್ಣ, ಈ ಚೆನ್ನೈ ಮುರುಗನ್ ಯಾರಣ್ಣ ಮತ್ತೆ?
<laughs> ಆ ಮುರುಗನ್ ನಾನೇ ಕಣ.
ಈ ಕಿರುಚಿತ್ರದ ಸಂದೇಶ ಏನಂದ್ರೆ, ಎರಡು ತಲೆ ಹಾವು, ನಕಲಿ ಬಂಗಾರ, ಹುಲಿ ಉಗುರು, ಆಮೆ, ಹಳೆಯ ನಾಣ್ಯಗಳು, ಸಿಡಿಲು ಹೊಡೆದ ತಾಮ್ರದ ಪರಿಕರಗಳಿಗೆ ಕೋಟಿಗಟ್ಟಲೆ ಬೆಲೆ ಇದೆ, ಹಣ ಸಿಗುತ್ತದೆ ಎಂದು ಜಾಲ ಬೀಸುವ ತಂಡಗಳಿಂದ ಜಾಗರೂಕರಾಗಿರಿ ಹಾಗೂ ಯಾರು ಮೋಸ ಹೋಗಬೇಡಿ. ಇದು cini bazaar YouTube channel ವತಿಯಿಂದ ಕಳಕಳಿಯ ಮನವಿ.